ವಿಭೂತಿ ಧರಿಸಲು ಯಾವ ಬೆರಳುಗಳು ನಿಯಮವೇನಾದರೂ ಇದೆಯಾ ಅಂಥೇಳಿ. ವಿಭೂತಿ ಬಳಕೆ ಇರೋದು ನಮ್ಮ ಗೊತ್ತಿದ್ದಂತೆ ಇದೇ ಮೂರು. ಈ ಮೂರು ಬೆರಳುಗಳಿಂದ ವಿಭೂತಿ ಧಾರಣೆ ಮಾಡಿಕೊಳ್ಳೋದು ಅಂತ ನಿಯಮ ಅಂತೂ ನನಗೇನು ಕಂಡು ಬಂದಿಲ್ಲ. ಹಚ್ಕೊಳ್ತಾರೆ ಯಾರ್ಯಾರು ಈ ಥರನೂ ಹಚ್ಕೊಳ್ತಾರೆ ಹಿಂದಕ್ಕಿನಿಂದ, ಆದರೆ ನಾವು ವಿಭೂತಿ ಧಾರಣೆ ಇದೇ ರೀತಿ ಮಾಡೋದು ಅಂತ ಹೇಳ್ತೇನೆ. ಶೈವ ಧರ್ಮದ ರುದ್ರಾಕ್ಷಿಗೂ ಲಿಂಗಾಯತ ಧರ್ಮದ ರುದ್ರಾಕ್ಷಿಗೂ ವ್ಯತ್ಯಾಸವೇನು? ರುದ್ರಾಕ್ಷಿಗಳಲ್ಲಿ ವ್ಯತ್ಯಾಸ ಏನಂದರೆ, ಶೈವ ಧರ್ಮದಲ್ಲಿ ಅವರು ರುದ್ರನ ರುದ್ರ ಪೌರಾಣಿಕ ಶಿವ ತಾಂಡವಾಡ್ತಾ ಇದ್ನು, ಅವಾಗ ಮೂರನೇ ಕಣ್ ತೆರೆದನು, ಕೆಳಗ ಹನಿ ಬಿದ್ದು ಆ ಒಂದು ರುದ್ರಾಕ್ಷಿಗಳ ಆದವು ಅಂತೇನೋ ಹೇಳ್ತಾರೆ. ಮತ್ತು ಆ ಬೀಜಗಳು ಹೆಂಗೆ ಗುರ್ತು ಹಿಡಿಸ್ಬೇಕು ನಾವು ಅಂದರೆ, ಅದು ಕಟ್ ಮಾಡಿದಾಗ ಬಿಳಿ ಒಂದೊಂದು ಮುಖಕ್ಕೂ ಒಂದೊಂದು ಬೀಜ ಆಗಿರ್ತವೆ, ಒಂದೊಂದು ಮುಖಕ್ಕೂ ಒಂದೊಂದು ಬೀಜ ಕಂಡು ಬರ್ತವೆ. ಈ ಭೂಮಿಯಲ್ಲಿ ಬೆಳೆಯುವಂಥ ರುದ್ರಾಕ್ಷಿ ನಮ್ಮ ಲಿಂಗಾಯತ ಧರ್ಮದಲ್ಲಿ ಬರುವಂಥ ರುದ್ರಾಕ್ಷಿಯನ್ನು ಅವು ವೈಜ್ಞಾನಿಕವಾಗಿಯೂ ಸತ್ಯವೂ ಹೌದು. ಈಗ ಶೈವ ಧರ್ಮದಲ್ಲಿನ ಪೌರಾಣಿಕ ಕಥೆಯಲ್ಲಿ ಬರುವ ರುದ್ರಾಕ್ಷಿ ಅದಕ್ಕೆ ನಂಬಿಕೆ ಇಲ್ಲ ನಮಗೆ. ಇರೋರಿಗೆ ಅದು ಅವ್ರಿಗೆ ಬಿಟ್ಟಿದ್ದು. ರುದ್ರನ ಕಣದಿಂದ ನೀರು ಬಿತ್ತು, ಅದು ಗಿಡ ಆಯಿತು, ಅದು ರುದ್ರಾಕ್ಷಿ, ಇವೆಲ್ಲ ನಮ್ಗೆ ಬೇಕಾಗಿಲ್ಲ. ಅವರವರ ನಂಬಿಕೆ, ನಮಗದು ಸಂಬಂಧಪಟ್ಟಿದ್ದಲ್ಲ. ಭೂಮಿಯಲ್ಲಿ ಬೆಳೆಯಂಥ ರುದ್ರಾಕ್ಷಿ ಗಿಡನೇ ನಿಜವಾದ ರುದ್ರಾಕ್ಷಿ. ಮತ್ತು ಪ್ರವಚನದಲ್ಲಿ ಸ್ವಲ್ಪ ರುದ್ರಾಕ್ಷಿಯ ವಿಭೂತಿ ಮೂಲ ಹಾಡನ್ನು ಹೇಳ್ತಾ ಅಂತ ಹೇಳಿದ್ದಾರೆ ಇವರು. ಇರಲಿ. ಏಕಮುಖ ರುದ್ರಾಕ್ಷಿ ಸುಮಾರು ಒಂದು ಲಕ್ಷ ಬೆಲೆ ಏಕೆ? ಏಕೆಂದರೆ ಮೊದಲೇ ಹೇಳಿದೆ ನಾನು, ಬೆಳೆಯೋದು ವಿರಳ, ಅದು ಅದು ತುಂಬ ವಿರಳವಾಗಿ ಬೆಳೀತದೆ ರುದ್ರಾಕ್ಷಿ. ಯಾವುದೇ ಆದ್ರೂ ಭಾಳ ಪ್ರಾಡಕ್ಟ್ ಜಾಸ್ತಿ ಇತ್ತು ಅಂದ್ರೆ ಬೆಲೆ ಕಡಿಮೆ ಇರ್ತದೆ. ಕಡಿಮೆ ಯಾವುದೋ ಉತ್ಪನ್ನ ನಮ್ಮದು ಕಡಿಮೆ ಇತ್ತು ಅಂದ್ರೆ ಬೆಲೆ ಜಾಸ್ತಿ ಆಯ್ತದೆ, ಎಲ್ಲ ರೈತರಿಗೂ ಗೊತ್ತು. ಈ ಸಲ ನಾವೇನೋ ಒಂದು ಟೊಮೆಟೊದು ಬೆಳೆ ಕಡಿಮೆ ಆಯ್ತು ಅಂದ್ರೆ ಜಾಸ್ತಿ ಬೆಲೆ ಆಗ್ತದೇನಿಲ್ಲ. ಮತ್ತೊಂದು ವೇಳೆ ತುಂಬ ಟೊಮೆಟೊ ಇತ್ತಂದ್ರೆ ರೋಡಿಗೆ ಬೀಳ್ತಾವೆ ಕಡಿಮೆ. ಅದು ಏಕಮುಖ ರುದ್ರಾಕ್ಷಿ ಬೆಲೆ ಅಷ್ಟೊಂದು ಯಾಕೆ ಅಂದರೆ ಅದು ಬರೋದು ಭಾಳ ಕಡಿಮೆ, ಭಾಳ ವಿರಳ ಅದು. ಅದಕ್ಕಾಗಿ ರುದ್ರಾಕ್ಷಿ, ಏಕಮುಖ ರುದ್ರಾಕ್ಷಿ ಇಷ್ಟೊಂದು ಬೆಲೆ. ಸಗಣಿ ವಿಭೂತಿಯಿಂದ ಸಗಣಿ ವಿಭೂತಿಯಿಂದ ಹಚ್ಚಿದರೆ B P, low B P ಬರುವುದಿಲ್ಲ. ಜ್ವರ ಬಂದರೆ ವಿಭೂತಿಯನ್ನು ಕಲಸಿ ಕುಡಿಸಿದರೆ ಎರಡು ಗ್ರಾಂ ಜ್ವರ ಹೋಗ್ತದೆ. ನಮ್ಮಲ್ಲಿ ಶುದ್ಧ ವಿಭೂತಿ ಹೇಗಿರ್ತವೆ? ಗೋಶಾಲೆ ಇವು ಮಂಡ್ಯ ಎಲ್ಲಿ ದೊರಕ್ತವೆ ಅಂತ ಏನು ಕೇಳ್ತಾರೆ ಇವರು. ಮಂಡ್ಯ ನಂಬಲ್ಲಿ ದೊರಕ್ತವೆ ಅಂತ ಹೇಳಿ ಇವರು ಒಂದು ಅವರ ಶುದ್ಧವಾದ ವಿಭೂತಿ ದೊರಕ್ತವೆ ಅನ್ನೋದೊಂದು ಮಾಹಿತಿ ಕೊಟ್ಟಿದ್ದಾರೆ.
ಅಂತ ವಿಭೂತಿ ನಮ್ಮಲ್ಲಿ ಸಿಗ್ತವೆ ಅಂತ ಹೇಳಿ ಫೋನ್ ನಂಬರ್ ಕೊಟ್ಟಿದ್ದಾರೆ ಅವರು. ಬೇಕಾದರೆ ಮಂಡ್ಯ ಮಂಡ್ಯದಲ್ಲಿ ಅಂತ ಏನೋ ಅವ್ರು ಹೇಳಿದರು. ಆಮೇಲೆ ರುದ್ರಾಕ್ಷಿಯ ಗಿಡವನ್ನು ಹಚ್ಚಿದ ಎಷ್ಟು ದಿನಕ್ಕೆ ಫಲವನ್ನು ಕೊಡುತ್ತದೆ ಅಂತ ಹೇಳಬೇಕು. ಯಾಕಂದರೆ ನಮ್ಮ ಭೂಮಿಯಲ್ಲಿ ಬೆಳೆಯಬಹುದು ಬೆಳೆಯಬಹುದು. ರುದ್ರಾಕ್ಷಿಗೆ ಬೇಕಾದಂಥ ಫಲವತ್ತಾದ ಭೂಮಿ. ನಾನು ರುದ್ರಾಕ್ಷಿ ಹೇಳುವಾಗೆ ಹೇಳಿದೆ, ಎಣ್ಣೆಯ ಪ್ರಮಾಣವನ್ನು ನೇಪಾಳದಲ್ಲಿ ಜಾಸ್ತಿ ಇರುವುದರಿಂದ, ಆ ಮಣ್ಣಿನಲ್ಲಿ ಆ ಸತ್ವ ಇರೋದರಿಂದ ಅಲ್ಲಿ ಬೇಗ ಬೆಳಿಬೋದು. ಇಲ್ಲಿ ನಮಗೆ ನಾಲ್ಕೈದು ವರ್ಷ ಆದ್ರೂ ನಾವು ಇಲ್ಲೂ ನೋಡ್ತೀವಿ, ಗಣೇಶ್ ಗುಡಿಯೊಳಗೆ ಭಾಳ ಕಡೆ ಎಲ್ಲ ನಮ್ಮ ಕಡೆ ಎಲ್ಲ ರುದ್ರಾಕ್ಷಿ ಗಿಡ ಹಚ್ಚಿದೀವಿ, ಬೆಳಿಲತ್ತವ, ಅದರ ಕಾಯಿ ಬರೋದು ಭಾಳ ವಿರಳ ಅಂತ ಹೇಳ್ತೀನಿ, ಭಾಳ ಕಷ್ಟ, ಕಡಿಮೆ ಬರ್ತದೆ, ಇಲ್ಲ ಅಂತಲ್ಲ. ಅದ್ರೊಳಗೆ ನಾ ಹೇಳ್ದಲ್ಲ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಪ್ರಾಪರ್ಟೀಸ್ ಇರ್ತದೆ ಅದರೊಳಗೆ, ವಿದ್ಯುತ್ ಕಾಂತೀಯ ಗುಣ ಅದು ಕಡಿಮೆ ಇರ್ತದೆ ಅಂತ. ಅದು ಒಂದು ಏಕಮುಖಿ ರುದ್ರಾಕ್ಷಿ ಒಳಗೆ ಜಾಸ್ತಿ ಇಪ್ಪತ್ತೊಂದು ಮುಖದ ರುದ್ರಾಕ್ಷಿ ಅಂತೂ ನಲ್ವತ್ತೈವತ್ತು ಲಕ್ಷಕ್ಕೂ ಬೆಲೆ ಅದ ಅಂತ ಹೇಳ್ತಾರೆ ಅವು. ಅವು ನಮಗೆ ನಿಲ್ಕಲಾರ್ದು ಅಂತ ಅದು ನಾನು ಹೇಳಲಿಲ್ಲ. ಅದು ಕ ನಾವು ಬೆಳಿಬಹುದು, ಆದರೆ ಯಾರ ಭೂಮಿಗೆ ಎಷ್ಟು ದಿನಕ್ಕೆ ಕೊಡ್ತದೋ ಅದು ಗೊತ್ತಿಲ್ಲ. ಯಾಕಂದ್ರೆ ಅದಕ್ಕೆ ಹೇಳಿದೆ, ಫಲವತ್ತಾದ ಭೂಮಿ, ಎಣ್ಣೆ ಪ್ರಮಾಣ ಇದ್ದಿನ ಭೂಮಿ ನೇಪಾಳದೊಳಗಿದೆ. ಆ ರೀತಿ ಭೂಮಿ ಇದ್ದಲ್ಲಿ ನಾವು ಬೇಗ ಬೆಳೆ ಪಡಿಬಹುದು. ಆಮೇಲೆ ಇವ್ರು ಹೇಳ್ತಾರೆ, ಸುಳ್ಳು ರುದ್ರಾಕ್ಷಿ ನಿಜ ರುದ್ರಾಕ್ಷಿ ಗುರುತಿಸುವುದು ಹೇಗೆ ಅಂತ. ಈಗ ಹೇಳ್ದಲ್ಲ, ಸುಳ್ಳು ರುದ್ರಾಕ್ಷಿ ಅಂದ್ರೆ ಅವ್ರು ಮಷೀನದೊಳಗೆ ಕಟಿಂಗ್ ಮಾಡಿ ಅವು ಕರ್ರಗಿರ್ತಾವ್ರಿ. ಒರಿಜಿನಲ್ ರುದ್ರಾಕ್ಷಿನೇ ಬೇರೆ, ಡೂಪ್ಲಿಕೇಟ್ ರುದ್ರಾಕ್ಷಿನೇ ಬೇರೆ ಅಂತ. ಸುರು ಹೊಸ ರುದ್ರಾಕ್ಷಿ ಬಂದಾಗ ಕಾಫಿ ಬಣ್ಣದ ರುದ್ರಾಕ್ಷಿ ಇರ್ತದೆ, ಮೈ ಮೇಲೆ ಹಾಕೊಂಡಿದಾಗ ಮಾತ್ರ ಅದು ಕಪ್ಪಾಗ್ತದೆ. ಇಲ್ಲ ಅಂದರೆ ನೀವು ನೋಡ್ತೀರಿ ಡೂಪ್ಲಿಕೇಟ್ ರುದ್ರಾಕ್ಷಿ ಕಪ್ಪು ಕಪ್ಪಿರ್ತದೆ, ಅದು ಏಕಮುಖಿ ರುದ್ರಾಕ್ಷಿ ಅಂತ ಹೇಳಿ ಮಾರ್ಕೊಂಡು ಬರ್ತಾರೆ. ಅದಕ್ಕೆ ಕಪ್ಪಾಗಿದ್ದಿದ್ದು ಒರಿಜಿನಲ್ ಅಲ್ಲ, ಕಾಫಿ ಬಣ್ಣದಿರ್ತದೆ. ಆಮೇಲೆ ನಿಜ ಅದಲ್ಲ ಸುಳ್ಳು. ಅದಕ್ಕೆ ಮುಖಗಳು ನಾವು ಯಾವಾಗಲೂ ಒಂದು ಒಂದು ಇದು ಬರ್ತದೆ, ಎಕ್ಸ್ರೇ ಬರ್ತದಂತೆ, ಅದರೊಳಗೆ ಹಿಂಗೆ ಹಿಡಿದ್ರೆ ಎಷ್ಟು ಮುಖದ ರುದ್ರಾಕ್ಷಿ ಇರ್ತದೋ ಆ ಒಂದೊಂದು ಮುಖಕ್ಕೆ ಒಂದೊಂದು ಬಿಳಿ ಬಣ್ಣದ ಬೀಜಗಳು ಕಾಣ್ತವೆ ನಮಗೆ. ಆವಾಗ ನಮಗದು ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಯಾವುದು ಅಂತ ಹೇಳಿ ಕರೆಕ್ಟಾಗಿ ಗೊತ್ತಾಗ್ತದೆ ಅಂತ. ವಿಭೂತಿ ಧರಿಸಿದರೆ ಮುಖ ಕಾಂತಿ ಆಗುತ್ತದೆ ಎಂದಿರಲ್ಲ, ಹಾಗಾದರೆ ಕಪ್ಪು ಬಣ್ಣವುಳ್ಳವರು ಧರಿಸಿದರೆ ಗೊತ್ತೇ ನಿಮಗಿದು? ಹಿಂಗ ಕೇಳ್ತಿರಲ್ಲ, ಕಪ್ಪು ಬೆ ಬಣ್ಣ ಬಿಳಿ ಆಗ್ಲಕ್ಕಿದ್ದೇನೆ ಫ್ಯಾರ್ ಲವ್ಲಿನ ಕಾಂತಿ ಹೆಚ್ಚಿಗೆ ಆಗ್ತದಂದ್ರೆ ನೀವು ಹೇಳಿದೆ ನಾನು, ತಾತ್ವಿಕವಾಗಿ ವಾಗ್ತಾ ಮನುಷ್ಯರಾಗ್ತೀರಿ. ನಿಮ್ಮ ಒಳಗಿನ ದುರ್ಗುಣಗಳನ್ನು ಕ್ರಮೇಣವಾಗಿ ಅಂತ ಹೇಳಿದ್ದೇನೆ. ಒಂದೇ ಸಲ ಮುಖ ವಿಭೂತಿ ಹಚ್ಕೊಂಡು ಮರುದಿನ ಇವತ್ತು ಫೇರ್ ಲವ್ಲಿ ಎಂಟು ದಿನ ಹಚ್ಕೊಂಡ್ರೆ ಅವ್ರು ಅಡ್ವರ್ಟೈಸ್ ಕೊಟ್ಟಿದ್ದಂಗೆ ಕೇಳಿದ್ರೆ ಇದಲ್ಲ ಇದು. ಆಮೇಲೆ ಶುದ್ಧವಾದ ವಿಭೂತಿ ಮಾತ್ರ ಕೆಲಸ ಮಾಡ್ತದೆ ಎಲ್ಲ ಕಡೆಯೂ, ಬರೀ ಯಾವ ಸಿಕ್ಕಿದಲ್ಲ.
ಹಳ್ಳಿ ಕಡೆಗೆಲ್ಲ ವಿಭೂತಿಗಿಂತ ಭಂಡಾರ ಹಾಗೂ ಅಂಗಾರ ಹೆಚ್ಚು ಮಹತ್ವ ಕೊಡ್ತದೆ ಕೊಡ್ತಾರೆ. ತಿಳುವಳಿಕೆ ಅಜ್ಞಾನ ಇರಲ್ಲ, ಅವ್ರಿಗೆ ವಿಭೂತಿಯ ಮಹತ್ವ ಗೊತ್ತಿರಲ್ಲ. ಈಗ ಇವರು ಬಸವ ಬಳಗದವರು ಎಲ್ಲರೂ ಕೂಡಿ ವಿಭೂತಿ ಮಹತ್ವ ಇಟ್ಟಾರ ಅಂಥೇಳಿ ನಮ್ಗೆ ಏನೋ ಒಂದು ಸ್ವಲ್ಪ ಮಟ್ಟಿಗೆ ತಿಳಿತು. ಇಲ್ಲ ಅಂದರೆ ಹಳ್ಳಿ ಕಡೆಯಲ್ಲೇ ಯಾರಿಗೆ ಗೊತ್ತಿರ್ತದೆ ರೀ? ಹಿಂದಕ್ಕೆ ಗೊತ್ತಿತ್ತು, ಶರಣರು ಕಾಲಾಗ್ನಿಗಳು ಎಲ್ಲ ಹೇಳ್ತಾ ಹೇಳ್ತಾ ಬರ್ತಾಯಿದ್ರು. ಆಮೇಲೆ ವಿಭೂತಿ ಶುದ್ಧವಾದ ವಿಭೂತಿನೂ ಸಿಗ್ತಾ ಇತ್ತು. ಅವಾಗೆಲ್ಲ ಪೌಡ್ರಸ್ನೋ ಇದ್ದೇನು ಸ್ವಲ್ಪ ಅಜ್ಜಂದ್ರಿಗೆ ಗೊತ್ತಿರಬೇಕಿದು, ಅವ್ರ ಕಾಲಕ್ಕೆ ವಿ ಇತ್ತೆ ನೀವೆಲ್ಲ ಶುದ್ಧವಾದ ವಿಭೂತಿ ಸಿಗ್ತಿದ್ವು, ಅವರೆಲ್ಲ ಮುಖಕ್ಕೆ ವಿಭೂತಿನೇ ಹಚ್ತಿದ್ರು. ಆಮೇಲೆ ಮಕ್ಕಳಿಗೆ ಜ್ವರ ಬಂದ್ರೆ ಮೈಯೆಲ್ಲ ವಿಭೂತಿನೇ ಧಾರಣೆ ಮಾಡಿಸ್ತಿದ್ರು. ಕುಲ ವಿಭೂತಿಗೆ ಯಾವ ಕುಲ ಜಾತಿ ಇಲ್ಲ. ಎಲ್ಲ ನಮ್ಮ ನನಗೆ ಗೊತ್ತಿದ್ದಂಗೆ ನಮ್ಮ ಕಡೆಯವರು ಮುಸ್ಲಿಮ್ರ ಮನೆಯಲ್ಲೂ ಈ ವಿಭೂತಿ ಸಿಗ್ತೈತ್ರಿ. ಯಾಕಂದ್ರೆ ಮಕ್ಕಳಿಗೆ ಜ್ವರ ಬಂದ್ರೆ ಮೈಯೆಲ್ಲ ವಿಭೂತಿ ಧಾರಣೆ ಮಾಡಿಸ್ಲಿಕ್ಕೆ ಅಂಥೇಳಿ ನಾವು ಬಸವ ತತ್ವದ ಒಂದು ವಿಭೂತಿಯ ಮಹಿಮೆ ತಿಳ್ಕೊಳ್ತಾ ಇದ್ದೀವಿ ಇಲ್ಲಿ. ಮತ್ತೊಂದು, ವಿಭೂತಿ ಡೇಟ್ ಆದಾಗಲೂ ಹಚ್ಕೊಳ್ಬೇಕಾ ಅಥವಾ ಹಚ್ಕೊಳ್ಬಾರ್ದ? ಇದು ಶುದ್ಧ ಮೂಢನಂಬಿಕೆ. ನಮ್ಮ ವಚನಗಳು ಓದಿದವ್ರಿಗೆ ಗೊತ್ತು, ಹೆಣ್ಮಕ್ಳಿಗೆ ಬಸವ ತತ್ವದಲ್ಲಿ ಯಾವ ಸೂತಕಗಳಿಲ್ಲ. ಅಕ್ಕನಾಗಮ್ಮ ಹೇಳ್ತಾಳೆ, ಎನ್ನ ಕುಲ ಸೂತಕವ ಕಳೆದಾತ BASAVANNA ಹೇಳ್ತಾಳೆ, ಎಲ್ಲ ಎನ್ನ ತನು ಸೂತಕವ ಕಳೆದಾತ BASAVANNA, ಎನ್ನ ಮನ ಸೂತಕವ ಕಳೆದಾತ BASAVANNA ಅಂತ ಹೇಳಿದಾಗ ತನು ಮನ ಭಾವ, ಈಗ ನಮ್ಮ ತನು ಅಂತಂದ್ರೆ ತನುವಿನ ಶುದ್ಧತೆ ಆಗ್ಬಿಡ್ತಲ್ಲ. ಸೂತಕ ಎಲ್ಲಿಂದು? ಲಿಂಗವಂತ ಧರ್ಮದಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು ಒಂದು ನಾವು, ಯಾವ ಸೂತಕಗಳಿಲ್ಲ. ಲಿಂಗವಂತರಿಗೆ ಯಾವ ಸೂತಕಗಳು ಕಾಡೋದಿಲ್ಲ, ಸೂತಕ ಇಲ್ಲವೇ ಇಲ್ಲ. ಸ್ಪಷ್ಟವಾಗಿ ನೀವು ತಲೆಗಿಟ್ಕೋರಿ. ಇವರು ಇನ್ನೂ ವಿಭೂತಿ ಯಾವ ಲಿಂಗ ಪೂಜೆ ಮಾಡ್ಲಿಕ್ಕಾಗಲು ಅಥವಾ ಎಲ್ಲೋ ಸತ್ತಾಗ ಮಣ್ಣಿಗೆ ಹೋಗೋ ಟೈಮ್ನಾಗ ಲಿಂಗ ತೆಗೆದು ಕೊಳ್ಳಗಿಂದ ಲಿಂಗ ತೆಗೆದು ಮನೆಗಿಟ್ಟು ಅದು ಮೈಲಿಗೆ ಆಯ್ತದಂತಾಗಲಿ, ಅಥವಾ ವಿಭೂತಿ ಹಚ್ಕೊಂಡು ಹೋದ್ರೆ ಅದು ಮೈಲಿಗೆ, ಯಾವ ಮೈಲಿಗೆ ಮುಡ್ಚೆಟ್ಟು ಸೂತಕ ಏನು ಇಲ್ಲರಿ. ಲಿಂಗವಂತ ಧರ್ಮದಲ್ಲಿ ಅದು ಇಲ್ಲವೇ ಇಲ್ಲ. ಅದು ಎಲ್ಲರೂ ಹೆಣ್ಮಕ್ಳಂತೂ ತಿಳ್ಕೊಳ್ಳೇಬೇಕು. ಆಮೇಲೆ ತಾಯಿಯಂದಿರು ತನ್ನ ಮಕ್ಕಳಿಗೆ ಅದು ಮುಟ್ಟಬೇಡ ಇದು ಮುಟ್ಟಬೇಡ ಏನಿಲ್ಲ, ಸ್ವಚ್ಛವಾಗಿ ಸ್ನಾನ ಮಾಡಿ ಆಮೇಲೆ ಲಿಂಗ ಪೂಜೆ ಮಾಡಿಕೊಂಡು ವಿಭೂತಿ ಧಾರಣ ಮಾಡಿಕೊಳ್ಳೇಬೇಕು. ಅದಕ್ಕೆ ಯಾವ ಒಂದು ಇದು ಇಲ್ಲ. ಇಷ್ಟಲಿಂಗ ಯೋಗದಲ್ಲಿ ನಿರತನಾದ ಶರಣನು ನವಚಕ್ರಗಳ ಭೇದವು ಶ್ರೀ ಮಹಾವಿಭೂತಿಯ ಧಾರಣೆಯಿಂದಲೇ ಭೇದಿಸಬೇಕು ಅಂತ. ನಾವು ಎಲ್ಲ ಕಡೆ ಆಧಾರ ಚಕ್ರದಿಂದ ನಾವೇನು ವಿಭೂತಿ ಧಾರಣೆ ಮಾಡ್ಕೊಳ್ತಾ ಇದ್ದೀವಿ ಇಷ್ಟಲಿಂಗ ಯೋಗಕ್ಕೆ ಹೋಗಾಗ ಹೋಗ ಮುನ್ನ, ಆವಾಗ ನವಚಕ್ರ ನವ ಚಕ್ರಗಳಲ್ಲಿ ವಿಭೂತಿ ಧಾರಣೆ ಒಂದೊಂದು ಮಂತ್ರದೊಂದಿಗೆ ಮಾಡಬೇಕು ಅಂತ ಹೇಳಿ ಬರ್ತದೆ.
ಅಯ್ಯ ಶ್ರೀ ಮಹಾ ವಿಭೂತಿಯಿಂದ ಕಂಡೆ ನಿಮ್ಮ ದಿವ್ಯ ಬೆಳಗಿನ ಹೊಳಹ. ಅಯ್ಯ ನಿಮ್ಮ ಶ್ರೀ ಮಹಾವಿಭೂತಿಯಿಂದೇ ಕಂಡೆ ನಿಮ್ಮ ದಿವ್ಯ ಬೆಳಗಿನ ಹೊಳಹ ಎನ್ನ ಈ ಎನ್ನ ಕರಸ್ಥೊಳಗೆ ತಲದೊಳಗೆ. ಕರಸ್ಥಲದೊಳಗೆ ಕಂಡೆ ಅಂದ್ರೆ ಬರೀ ಕರಸ್ಥಲದೊಳಗಲ್ಲ ಅಂತ, ಪೂರ ಸ್ನಾನ ಧೂಳಣ ಅಂತ ಹೇಳ, ಭಸ್ಮ ಧೂಳಣ ಅಂತ ಹೇಳ್ತಾರಲ್ಲ, ಎಲ್ಲ ಕಡೆ ಭಸ್ಮ ಧಾರಣೆ ಮಾಡಿದ ಮೇಲೆ ಇಡೀ ನಮ್ಮ ಕಾಯ ಶರೀರ ಅನ್ನೋದು ವಿಭೂತಿಮಯವಾಗ್ತದೆ. ಅವಾಗೆ ಕರಸ್ಥಲದೊಳಗೆ ಲಿಂಗವನ್ನು ಕಂಡೆ, ಲಿಂಗ ಏಕಾಗ್ರತೆಯಲ್ಲಿ ಲಿಂಗ ನಾವು ನೋಡ್ತಾ ಇರಬೇಕು ಅಂತ. ಶ್ರೀ ವಿಭೂತಿ ಹಾಗೆ ವಿಭೂತಿಯನ್ನು ಧರಿಸಿದ ಮೇಲೆ, ಈ ವಿಭೂತಿದೆಲ್ಲ ಕೇಳಿದೆವಲ್ಲ, ಇನ್ನೂ ಬಹಳಷ್ಟು ಎಷ್ಟೋ ಹೇಳ್ಬೋದು, ರುದ್ರಾಕ್ಷಿದಿನ್ನೂ ಹೇಳಬೇಕಲ್ಲ. ಶ್ರೀ ವಿಭೂತಿ ಹಾಗೆ ಮನುಷ್ಯ ವಿಭೂತಿಯನ್ನು ಧರಿಸಿದ ಮೇಲೆ ಮನುಷ್ಯ ಇರುವಂತೆ ಇರಲಾರದೇನೆ. ವಿಶೇಷವಾಗಿ ಗಮನಿಸಬೇಕು, ಮನುಷ್ಯ ವಿಭೂತಿಯನ್ನು ಧರಿಸಿದ ಮೇಲೆ ಇರುವಂತೆ ಇರಲಾರದೇನೆ ಈ ವಿಶೇಷವಾಗಿ ಬರಿ ಪರಿವರ್ತನೆ ಹೆಂಗಾಗ್ತಾನಂದ್ರೆ, ಈ ವಿಭೂತಿ ಹೆಂಗೆ ನಾವು ಸಂಸ್ಕಾರ ಕೊಟ್ಟು ಅದು ಇರ್ ಹೆಂಡಿ ಕುಳ್ಳಿನಿಂದ ನಾವು ವಿಭೂತಿ ಮಾಡ್ತೇವೆ, ಮಾಡಿದ ಮೇಲೆ ಅದು ಮತ್ತೆ ಹೆಂಡಿಯಾಗಿರ್ತದೇನು? ವಿಭೂತಿ ಆಗ್ತದಲ್ಲ ಅದು, ಮತ್ತೆ ಹೆಂಡಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದ್ಸಲ ಸಂಸ್ಕಾರ ಕೊಟ್ಟ ಮೇಲೆ ವಿಭೂತಿ ಹೇಗಾಗ್ತದೋ ಅದೇ ರೀತಿ ಮನುಷ್ಯ ಈ ರೀತಿ ಸಂಸ್ಕಾರಕ್ಕೆ ಒಳಪಟ್ಟ ಮೇಲೆ ಮನುಷ್ಯ ಪರಿವರ್ತನೆ ಹೊಂದುತ್ತಾನೆ ಅಂತ. ಇರುವಂತೆ ಇರಲಾರ, ತನ್ನ ಅವಗುಣಗಳೆಲ್ಲ ಕಳ್ಕೊತಾನಲ್ಲ, ಅದಕ್ಕೆ ಇರುವಂತೆ ಇರಲಾರ್ದೇನೆ ಮನುಷ್ಯನ ದೇಹದಲ್ಲಿರುವ ಎಲ್ಲ ಅಂಗಾಂಗಗಳು ಭಸ್ಮ ಧರಿಸುವ ಮುಖಾಂತರ ಅಂಗ ಲಿಂಗವಾಗಿ ಪರಿವರ್ತನ ಹೊಂದುವ ವ್ಯವಸ್ಥೆಯೇ ವಿಭೂತಿ ತತ್ವ. ಈ ಪರಿವರ್ತನೆ ಹೊಂದುತ್ತದಲ್ಲ ಇದು ವ್ಯವಸ್ಥೆ, ಅದು BASAVANNA ನವರು ಕೊನೆಗೆ ಹೇಳ್ತಾರೆ, ಕೂಡಲ ಸಂಗನ ಶರಣರ ನೊಸಲಿಗೆ ಶ್ರೀ ವಿಭೂತಿಯೇ ಶೃಂಗಾರ ಅಂತ ಹೇಳ್ತಾರೆ. ಗೊತ್ತು ನೀವು ಇದೆಲ್ಲ ವಚನ ನಿಮಗೆ, ನೀರಿಂಗೆ ನೈದಿಲೆ ಶೃಂಗಾರ ಅನ್ನೋದು. ಕೊನೆಗೆ ಒಂದು ಮಾತು ಹೇಳ್ತಾರೆ BASAVANNA ನವರು, ಅಪ್ಪನವರು ಏನು ಹೇಳಿದ್ರು ತೂಗಿ ಅಳೆದು ಕರೆಕ್ಟಾಗಿ ಎಲ್ಲ ಪ್ರ ಬಸವಾದಿ ಪ್ರಮಥರು ಒಂದೊಂದು ವಚನಗಳು ಒಂದೊಂದು ದಿನ ಬಿಡಿಸ್ಲಾ ಬಿಡಿಸಿದ್ರು ಕಡಿಮೆನೆ. ಅದಕ್ಕೆ ಹೇಳ್ತಾರೆ ಅವರು, ಕೂಡಲ ಸಂಗನ ಶರಣರ ನೊಸಲಿಗೆ ಶ್ರೀ ವಿಭೂತಿಯೇ ಶೃಂಗಾರ ಅಂತ. BASAVANNA ಸೋಂಕು ತಡೆಗಟ್ಟುವ ಗುಣವುಳ್ಳ ಈ ವಿಭೂತಿ ತ್ವಚವನ್ನು ಕಾಪಾಡದಲ್ದೇ ವಿಭೂತಿಯನ್ನು ಕ್ರಮಬದ್ಧವಾಗಿ ಧಾರಣೆ ಮಾಡಿದರೆ ಖಂಡಿತವಾಗಿಯೂ ವ್ಯಕ್ತಿಯ ಸೌಂದರ್ಯ ಹೆಚ್ಚುತ್ತದೆ. ಅಂದರೆ ಅರಿವಿನ ಸೌಂದರ್ಯ ಹೆಚ್ಚುತ್ತದೆ. ಬರೀ ಚರ್ಮದ ಸೌಂದರ್ಯ ಅಷ್ಟೇ ಅಲ್ಲ, ಆಂತರಿಕ ಸೌಂದರ್ಯನೂ ಹೆಚ್ಚುತ್ತದೆ. ರೂಪಿಂಗೆ ಕೇಡುಂಟು ಅಂತ ಹೇಳ್ತಾರಲ್ಲ ನಮ್ಮ ಪ್ರಭುಗಳು. ರೂಪಿಂಗೆ ಕೇಡುಂಟು ಅಂತ ಹೇಳೋದ್ರ ಅರ್ಥ ಏನು ಅಂದರೆ, ಯಾವುದು ಕಣ್ಣಿಗೆ ಕಾಣುವುದೋ ಅದು ಅಂತ್ಯವನ್ನು ಕಾಣಲೇಬೇಕು. ಜಗತ್ತಿನಲ್ಲಿ ಯಾವುದೂ ಸ್ಥಿರವಲ್ಲ ಅಂತ ಈ ಅಂತಿಮ ಸತ್ಯವನ್ನು ತಿಳಿದವನೇ ಶರಣ. ಈ ಜ್ಞಾನದ ಸಂಕೇತವಾಗಿ ಶರಣ ವಿಭೂತಿಯನ್ನು ಧರಿಸ್ತಾನೆ. ಶರಣರು ಸುಮ್ಮನೆ ಹಾಗೆ ವಿಭೂತಿ ಧರಿಸ್ತಾ ಇದ್ದಿದ್ದಿಲ್ಲ, ಪ್ರತಿಯೊಂದನ್ನು ಜ್ಞಾನದ ಅರಿತು ಆಚರಣೆ ಮಾಡ್ತಾ ಇದ್ರು. ಜ್ಞಾನದ ಕೊರತೆ ಇದ್ದಿನ ಸಲುವಾಗಿ ಸುಮ್ಮನೆ ಕಾಟಾಚಾರಕ್ಕೆ ವಿಭೂತಿ ಹಚ್ಕೊಳ್ತೇವೆ ವಿನಃ ಅರಿತು ಆಚರಣೆ ಮಾಡುವ ಹೆಜ್ಜೆ ಎಲ್ಲರೂ ಇಡ್ ಇಡ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ. ಶರಣ ವಿಭೂತಿಯನ್ನು ಧರಿಸ್ತಾರೆ ಅಂದರೆ ಗುರು ಲಿಂಗ ಜಂಗಮದ ಮೂಲಕ ಅರಿವು ಮೂಡಿದ್ದರ ಸಂಕೇತವೇ ವಿಭೂತಿ ಧಾರಣೆ. ವಸ್ತು ಲೋಕದ ಸಿರಿಯನ್ನು ನೆಚ್ಚಿ ಬದುಕೋದನ್ನು ಶರಣರು ತಿರಸ್ಕರಿಸುತ್ತಾರೆ. ವಸ್ತು ವಸ್ತುಗಳ ಮೆಚ್ಚಿ ನಾವು ಬರೀ ವಸ್ತುಗಳ ಮೋಹದಲ್ಲಿ ಬಹಳ ಒದ್ದಾಡ್ತಿರ್ತೇವೆ, ಅದು ತಗೋಬೇಕು ಇದು ತಗೋಬೇಕು ಅಂಥೇಳಿ ವಸ್ತುಗಳ ಮೋಹಕ್ಕೆ ಒಳಗಾಗಬಾರ್ದು. ಶರಣರ ಅರಿವೆಂಬ ಜ್ಞಾನರತ್ನವನ್ನು ಪಡೆದಾತ ಐಹಿಕ ಜಗತ್ತಿನ ವಸ್ತುಗಳನ್ನು ಮೋಹಿಸಲು ಪ್ರಚೋದಿಸುವ ಪ್ರವೃತ್ತಿಗಳಿವೆಯಲ್ಲ, ಅದನ್ನು ಆತ್ಮಶಕ್ತಿಯಿಂದ ಸುಟ್ಟು ಬೂದಿ ಮಾಡುವುದರ ದೂತ್ಯಕವಾಗಿ ವಿಭೂತಿಯನ್ನು ಧಾರಣೆ ಮಾಡಬೇಕು ಅಂತ. ನಾವೇನು ಹೊರಲೋಕದೊಳಗೆ ಒದ್ದಾಡ್ತಿದ್ದೇವಲ್ಲ, ಈ ವಸ್ತು ಮೋಹದೊಳಗೆ ಬಿದ್ದು ಅದು ತರಬೇಕಾ ಇದು ತರಬೇಕಾ ಅದೆಲ್ಲ ಬಿಟ್ಟು ಅದಕ್ಕೆ ಸತ್ಯದ ನಿಲುವನ್ನು ಅರಿತು ಇವೆಲ್ಲ ಬಿಟ್ಟು ನೀವು ಆ ಒಂದು ಸಾಂಕೇತಿಕವಾಗಿ ಇದೆಲ್ಲ ಬಿಟ್ಟು ಬಿಡ್ತೀನಿ ಅಂಥೇಳಿ ಅದ್ರದ್ದು ಒಂದು ಬಿಟ್ಟು ಆ ಒಂದು ಸಾಂಕೇತಿಕವಾಗಿ ವಿಭೂತಿ ಧಾರ ಧಾರಣೆ ಮಾಡ್ರಿ ಅಂತಂತ ಹೇಳ್ತಾರೆ. ಆಮೇಲೆ ನಮಗೆ ತಿಳಿಯೋದು ಈ ಜಗ ಅಸ್ಥಿರ, ಇದು ನನಗಾಗಿ ಮಾತ್ರ ಅಲ್ಲ, ಸಕಲ ಜೀವಿಗಳಿಗಾಗಿ ಇದೆ ಇದು. ಬರೀ ನಾವು ನಮ್ಮ ಕುಟುಂಬಕ್ಕಷ್ಟೇ ಇದು ಮಾಡಲಾರ್ದೇನೆ ಶರಣರ ಒಂದು ಸಕಲ ಜೀವಾತ್ಮರಿಗೆ ಲೇಸು ಬಯಸಿದ ಶರಣರ ಹಾಕಿಕೊಟ್ಟ ಎಲ್ಲ ಶರಣರು ಹಾಕಿಕೊಟ್ಟ ನಮಗೆ ನಡೆ ಏನಿದೆ ಅಲ್ಲ, ವಚನಗಳಿವೆ ಅಲ್ಲ, ಆ ಒಂದು ನಿಟ್ಟಿನಲ್ಲಿ ನಾವು ನಡಿಬೇಕು ಅಂತ ಸತ್ಯದ ಅರಿವು ಈ ವಿಭೂತಿ ಧಾರಣೆಯಲ್ಲಿ ಅಡಗಿದೆ ಎನ್ನುವ ಸಂದೇಶ ಸಾರುತ್ತಾ ವಿಭೂತಿ ಪುರುಷರಾದರು ಶರಣರು. ಭೂತಿ ಅಂದರೆ ಅಕ್ ಮಹಾದೇವಿ, ವಿಭೂತಿ ಅಂದರೆ ಅಕ್ಕ ಮಹಾದೇವಿ. ಇದು ಹೆಂಗೆ ಬರ್ತದೋ ಹೀಗೆ ವಿಭೂತಿ ತತ್ವದ ವೈಶಿಷ್ಟ್ಯದ ಒಂದು ಕಣ ಇಲ್ಲಿ ಹೇಳಿದ್ದೀನಿ. ಇನ್ನು ರುದ್ರಾಕ್ಷಿಯ ಮಹತ್ವ. ರುದ್ರಾಕ್ಷಿ ರುದ್ರಾಕ್ಷಿ ಎಂಬುದು ಪದವು ಒಟ್ಟು ಮೂರುನೂರ ತೊಂಬತ್ತೊಂದು ಕಡೆಗಳಲ್ಲಿ ನಲವತ್ತ್ಮೂರು ವಚನಕಾರರು ಎರಡು ನೂರ ಹದಿನಾರು ವಚನಗಳಲ್ಲಿ ಇದನ್ನು ಬಳಸಿದ್ದಾರೆ. ಇಲ್ಲಿ ವಿಭೂತಿ ವಾಯುತತ್ವವಾದರೆ ರುದ್ರಾಕ್ಷಿ ಅಗ್ನಿ ತತ್ವ ಅಂತ ಬರ್ತದೆ.
ರುದ್ರಾಕ್ಷಿ ಅಗ್ನಿತತ್ವದ ಪ್ರತೀಕವಾಗಿದೆ ಅಂತ ಬಂದಮೇಲೆ ರುದ್ರಾಕ್ಷಿ ಬೀಜದಲ್ಲಿ ಅಗ್ನಿತತ್ವದ ರಜೋ ತಮೋ ಗುಣಗಳನ್ನು ಸಂಸ್ಕರಿಸಿ ಸತ್ವಗುಣಗಳನ್ನು ಮಾತ್ರ ಬೆಳೆಸುವ ಶಕ್ತಿ ಇದೆ. ಈ ರುದ್ರಾಕ್ಷಿ ಬರೀ ವಿಭೂತಿ ಒಳಗೆ ಶಕ್ತಿ ಇಲ್ಲ, ರುದ್ರಾಕ್ಷಿ ಒಳಗೆ ಎಂಥ ಶಕ್ತಿ ಇದೆ ಅಂತ ನಾವು ಸ್ವಲ್ಪ ಗಮನಿಸಿ ತಿಳ್ಕೊಳ್ಬೇಕು. ಬರೀ ನಾವು ರುದ್ರಾಕ್ಷಿ ಧಾರಣೆ ಮಾಡ್ಕೊಳ್ತೀವಿ. ರುದ್ರಾಕ್ಷಿ ಅಂದರೆ ಕೆಲವರಲ್ಲಿ ಮತ್ನು ಮೂಢನಂಬಿಕೆನೂ ಇದೆ ಅಂತ ಕೇಳಿದ್ದೀನಿ. ಎಲ್ಲ ರುದ್ರಾಕ್ಷಿ ಧರಿಸ್ಬಾರ್ದು, ಏ ನಮಗೇನಾಗಾದ್ರೆ ಏನೋ ಇದ್ದವರು ಹೀಗೆಲ್ಲ ಅಲ್ಲ, ರುದ್ರಾಕ್ಷಿ ಧಾರಣೆ ಎಲ್ಲರೂ ಮಾಡ್ಕೊಳ್ಬೇಕು. ಯಾಕಂದರೆ ರುದ್ರಾಕ್ಷಿ ಬೀಜದಲ್ಲಿ ಅಗ್ನಿ ತತ್ವದ ರಜೋತಮ ಗುಣಗಳನ್ನು ಸಂಸ್ಕರಿಸಿ ಸತ್ವಗುಣಗಳನ್ನು ಮಾತ್ರ ಬೆಳೆಸುವ ಶಕ್ತಿ ಇದೆ. ಈ ರುದ್ರಾಕ್ಷಿ ಅನ್ನೋದು ಒಂದು ಬಗೆಯ ಪವಿತ್ರವಾದ ಬೀಜ. ರುದ್ರಾಕ್ಷಿಗಳು ವಿಶೇಷವಾಗಿ ಹಿಮಾಲಯ ಪ್ರದೇಶದಲ್ಲಿ ಬೆಳೆಯುವ ಒಂದು ಬಗೆಯ ಮರದಲ್ಲಿ ಬಿಡುತ್ತವೆ. ಈ ಕಾಯಿಗಳು ಒಣಗಿದ ನಂತರ ಅವಕ್ಕ ಕಡಿದು, ಹಸಿ ಇದ್ದಿನಾಗೆ ಕಡಿದು ತಂದು ಒಣಗಿಸಿ ಆಮೇಲೆ ಅದ್ರದ್ದೆಲ್ಲ ತೆಗೆದು ಒಳಗಿನ ಕಾಯಿ ಏನಿರ್ತದಲ್ಲ ಅದಕ್ಕೆ ಬಳಸ್ತಾರೆ. ಆಧ್ಯಾತ್ಮಿಕ ಜಪಮಾಲೆಯಾಗಿ ಬಳಸ್ತಾರೆ. ನಾನಾ ರೀತಿಯಿಂದ ರುದ್ರಾಕ್ಷಿಯನ್ನು ಬಳಸೋದು ನಾವು ನೋಡ್ತೇವೆ. ಈ ಪುರಾಣದ ದೃಷ್ಟಿಯಲ್ಲಿ ರುದ್ರಾಕ್ಷಿಯ ಉತ್ಪತ್ತಿನೇ ಬೇರೆ. ಕಾಲ್ಪನಿಕ ಪುರಾಣಕ್ಕೆ ಒಳಗಾದವರು ರುದ್ರಾಕ್ಷಿ ಅಂದರೆ ರುದ್ರನ ಕಣ್ಣು ಎಂಬ ನಂಬಿಕೆಗೂ ಒಳಗಾಗಿದ್ದಾರೆ. ಆಮೇಲೆ ರುದ್ರ ಎಂದರೆ ಶಿವ, ಪೌರಾಣಿಕ ಶಿವ ಅರಿತು ಧರಿಸುವ ಸಂದೇಶವನ್ನು ಉರಿಲಿಂಗ ಪೆದ್ದಿಗಳು ಕೊಡ್ತಾ ಇದ್ದಾರೆ. ತತ್ವ ಚಿಂತಾಮಣಿಗಳೆಂಬ ರುದ್ರಾಕ್ಷಿಗಳ ಭಕ್ತಿದಾರದಲ್ಲಿ ಸರಳಗೊಳಿಸಿ ಯುಕ್ತಿ ವಿಧಾನವಿಡಿದು ಧರಿಸಬೇಕು, ಸದ್ಯೋನ್ಮುಕ್ತನಾದೆನಯ್ಯ ಅಂತ ಹೇಳ್ಕೊಂಡು ಈ ರುದ್ರಾಕ್ಷಿ ಧಾರಣೆಯುಕ್ತನಾದ ಭಕ್ತನ ವರ್ತನೆ ಹೇಗಿರಬೇಕು ಅನ್ನೋದು ಒಂದು ನೋಡೋಣ. ಭಕ್ತನ ವರ್ತನೆ ಹೇಗಿರ್ಬೇಕಂದ್ರೆ ಅಪ್ಪನವ್ರು ಹೇಳಿದಂಗೆ ಹಸ್ತಗಡಗ ಕೈಗದಿಕ ನೋಡ. ಇಷ್ಟೊತ್ತು ಎಲ್ಲೆಲ್ಲಿ ಧಾರಣೆ ಮಾಡ್ಕೊಳ್ಬೇಕು ಅಂತ ಹೇಳಿದೆವು, ಅದೆಲ್ಲ ಧಾರಣೆ ಮಾಡ್ಕೊಂಡ್ಮೇಲೆ ಹಸ್ತ ಕಡಗ ಕೈಗದಿಕ ನೋಡ ಕೊಡಲಹುದು ಕೊಳಲಾಗದು. ಕೊಡಲಹುದು ಬೇಡುವ ನಮ್ಮ ಬಸವತತ್ವದ ಇದು ಗೊತ್ತು, ಕೊಡಲಹುದು ಕೊಳಲಾಗದು. ಮತ್ತೆ ಬಾಹುಬಳೆ ತೋಳಿಂಗದಿಕ ನೋಡ ಪರವಧು ಅಪ್ಪಲಾಗದು. ಕರ್ಣಕುಂಡಲ ಕಿವಿಗದಿಕ ನೋಡ ಶಿವನಿಂದೆಯ ಕೇಳಲಾಗದು. ಕಂಠಮಾಲೆ ಕೊರಳಿಂಗದಿಕ ನೋಡ ಅನ್ಯ ದೈವ ಕೆರಗಲಾಗದು. ಇವೆಲ್ಲ ಓದ್ತಾ ಹೋದಂಗೆ ನಿಮಗೆ ತಿಳಿತಾ ಹೋಗ್ತದೆ ಅಂತ ಅನಿಸ್ತದೆ. ಆವಾಗಳು ನಿಮ್ಮವ ನೆನೆದು ಕೂಡಲ ಸಂಗಯ್ಯನ ನಿಮ್ಮವ ಪೂಜಿಸಿ ಸದಾ ಸನ್ನಿಹಿತನಾಗಿಪ್ಪಡೆ ಲಿಂಗ ಶಿಖಾಮಣಿಯಯ್ಯ ಅಂತ ಹೇಳಿದ್ದಾರೆ ಅಪ್ಪ BASAVANNA ನವರು. ಮುಂದೆ ಹಾವಿನಾಳ ಕಲ್ಲಯ್ಯನವರ ವಚನ ಹೇಳದಲ್ಲಿ ಹೇಳ್ತಾರೆ, ಶ್ರೀ ರುದ್ರಾಕ್ಷಿಯ ಅದೇ ಮುಂದೆ ಹೇಳ್ತಾರೆ, ಕೊಡಲಹುದು ಕೊಡಲಾಹುದು ಅಂದ್ರೆ ಅಂದಂಗೆ ಹಾವಿನಾಳ ಕಲ್ಲಯ್ಯನವರು ಹೇಳ್ತಾರೆ, ಶ್ರೀ ರುದ್ರಾಕ್ಷಿಯ ಹಸ್ತ ತೋಳು ಉರ ಕಂಠ ಮೊದಲಾದ ಸ್ಥಾನಗಳಲ್ಲಿ ಧರಿಸಿ ಶಿವಾರ್ಚನೆಯ ಮಾಡುವುದು ಸದಾಚಾರ, ಅದೇ ಸದ್ಯೋನ್ಮುಕ್ತಿ. ಅದು ಕಾರಣ ಆ ಮಹಾರುದ್ರಾಕ್ಷಿಯ ಧರಿಸಿ ಎನ್ನ ಭವಂ ನಾಸ್ತಿಯಾಯಿತು ಮಹಾಲಿಂಗ ಕಲ್ಲೇಶ್ವರ ರುದ್ರಾಕ್ಷಿ ಹಿಂದೆ ಕೃತಾರ್ಥನಾದೆನಯ್ಯ ಅಂತ.
ಇವರು ಕೃತಾರ್ಥನಾದೆನಯ್ಯ ಅಂತ ಹೇಳಿ ಹಾವಿನಾಳ ಕಲ್ಲಯ್ಯನವರು ಹೇಳುತ್ತಿರುವಂಗೆ ಸಿದ್ದರಾಮೇಶ್ವರರು ಹೇಳ್ತಾರೆ, ಭಸ್ಮವನೇ ಹೂಸಿದ ಶರಣ, ಭಸ್ಮವನೇ ಹೂಸಿದ ಶರಣನೇ. ಭಸ್ಮ ಹಚ್ಚಿದಾಗ ಹಚ್ಚಿದ ತಕ್ಷಣ ಅವ ಶರಣನೇ. ಸಿದ್ದರಾಮೇಶ್ವರರು ಕೇಳ್ತಾರೆ ಎದ್ ನಿಂತ ಕ್ವಶನು. ಅಲ್ಲಲ್ಲ, ಇಲ್ಲ, ಮಾಡುವ ಕ್ರಿಯೆ ಭಸ್ಮವಾದಡೆ ಶರಣ, ನೋಡುವ ಕೃತ್ಯ ರುದ್ರಾಕ್ಷಿಯಾದಡೆ ಶರಣ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ. ನಾವು ಮಾಡುವ ಕ್ರಿಯೆ ಎಲ್ಲವೂ ಭಸ್ಮವಾಗಬೇಕು. ಆಮೇಲೆ ನೋಡುವ ಎಲ್ಲಿ ಇದು ಅದ ದೃಷ್ಟಿ ಅದಲ್ಲ ನಮ್ಮದು, ಅದೆಲ್ಲ ಶರಣನಾಗ್ಬೇಕು, ರುದ್ರಾಕ್ಷಿ ಆಗಬೇಕು ಅಂತ. ಜೇಡ್ರ ದಾಸಿಮಯ್ಯನವರು ಅದಕ್ಕೆ ಸಿಟ್ಟು ಬಂದು ಹೇಳಿದಾರೆ ಅನ್ನಿಸ್ತದೆ. ಹಂದಿ ಶ್ರೀಗಂಧವ ಹೂಸಿದಡೇನು ಗಂಧ ರಾಜನಾಗಬಲ್ಲುದೆ. ಸಿಟ್ಟು ಬರ್ತದವ್ರಿಗೆ. ಹಂದಿ ಶ್ರೀಗಂಧವ ಹೂಸಿದಡೇನು ಗಂಧರಾಜನಾಗಬಲ್ಲದೆ. ಅದು ಹಂದಿ ಶ್ರೀಗಂಧದ ಇದು ಹಚ್ಕೊಂಡ್ರೆ ಅದು ಶ್ರೀಗಂಧನೇ ಆಗ್ತದೇನೋ, ಆಗ್ಲಕ್ಕೆ ಸಾಧ್ಯ ಅದೇನೋ. ಆಮೇಲೆ ನವಿಲು ನಲಿ ತೆಂದಡೆ ಕಾ ಕೋಳಿ ಪುಕ್ಕವ ತೆರೆಕೊಂಡಂತೆ. ಎಷ್ಟು ಚಂದ ಹೇಳ್ತಾರೆ ಇಲ್ಲಿ ಅಂದ್ರೆ, ನವಿಲು ನಲಿ ತೆಂದಡೆ ಕಾ ಕೋಳಿ ಪುಕ್ಕವ ತೆರಕೊಂಡಂತೆ ಅಂತ. ನವಿಲು ತಂದೆಲ್ಲ ಗರಿ ತೆಗೆದು ನರ್ತನೆ ಮಾಡ್ತಾ ಇರ್ತದ. ಅಂದ್ರೆ ಇಲ್ಲಿ ಎಷ್ಟು ಚಂದ ನಾವು ಅರ್ಥ ಆಗ್ತದ ನಮಗಂದ್ರೆ, ಶರಣರ ಒಂದಿದು ಕೇಳ್ತಾ ಕೇಳ್ತಾ ನಾವೇನ್ ಮಾಡ್ತೇವೆ, ಆ ಕಾಕೋಳಿ ಪುಕ್ಕ ತೆರೆದು ನಾನು ನವಿಲು ನಂಗೆ ಕುಣಿಲತ್ತೀನಿ ಅಂತ ಹೇಳಿದಂಗ ಇವ್ರು ಹೇಳ್ತಾರೆ ಜಡರ ದಾಸಿಮಯ್ಯನವರು. ನವಿಲು ನಲಿ ತೆಂದಡೆ ಅದು ಎಲ್ಲ ತನ್ನ ಗರಿ ಬಿಚ್ಚಿ ಡಾನ್ ಕುಣಿತಾ ನರ್ತನೆ ಮಾಡ್ತಾ ಇದ್ದದಂದ್ರೆ, ಕಾಕೋಳಿ ಅದು ಕೋಳಿ ಪುಕ್ಕ ಎಷ್ಟು ಇರ್ತದ್ರಿ, ಅದು ಬಿಸ್ಲಕ್ ಆಗ್ತದೇನು ಪುಕ್ಕ, ಅದು ಹಂಗ ತೆರ್ಕೊಂಡಂತೆ. ಕರ್ಮಿಗಳ ಭಕ್ತಿ, ಕರ್ಮಿಗಳ ಭಕ್ತಿ ಹೆಂಗಿದೆ ಅಂದ್ರೆ ಕಾಕೋಳಿ ಪುಕ್ಕ ಬಿಚ್ಕೊಂಡಂಗ. ಹೊರವೇಷದ ವಿಭೂತಿ ರುದ್ರಾಕ್ಷಿಯ ಹೂಸಿದಡೇನೋ, ನಾವು ಹೊರಗಡೆ ಮೈ ತುಂಬ ರುದ್ರಾಕ್ಷಿ ಹಾಕೊಂಡು ಹಣಿ ತುಂಬ ವಿಭೂತಿ ಹಚ್ಕೊಂಡ್ರೇನು, ತೆರನ ನರಿದು ಮರವೆಯ ಕಳೆದು ಮಾತಿನಂತೆ ನೀತಿ ಉಳ್ಳಡೆ ಅವರ ಅವರನೇ ಅಜಾತರೆಂಬೆ ಕಾಣ ರಾಮನಾಥ. ಎಲ್ಲ ನಮ್ಮ ಈ ಎಲ್ಲ ಅವಗುಣಗಳನ್ನು ಕಳೆದು, ಅಜ್ಞಾನವ ಕಳೆದು ಸುಜ್ಞಾನದ ದಾರಿಯಲ್ಲಿ ಹೋದಾಗ ಮಾತ್ರ ನಾವು ಶರಣರ ಒಂದು ನಡೆಯಲ್ಲಿ ನಡಿಲಿಕ್ಕೆ ಸಾಧ್ಯ. ಶರಣರಾಗ್ಲಿಕ್ಕಂತೂ ಅಸಾಧ್ಯ. ಯಾಕಂದ್ರೆ ಆ ನಿಟ್ಟಿನಲ್ಲಿ ಯಾರೂ ಇಲ್ಲ. ಆವಾಗಿನ ಒಂದು ಶರಣರ ಅನುಭವ ಮಂಟಪದ ನಿಟ್ಟಿನಲ್ಲಿ ಹೋಗ್ತಾ ಇದ್ದೇವಲ್ಲ, ಒಂದು ಕ್ಷಣ ಸಿಕ್ಕಿದೆ ಅಲ್ಲ ಅಂಥೇಳಿ ನಾವು ತುಂಬ ಖುಷಿ ಪಡಬೇಕು, ತುಂಬ ಆನಂದದಾಗಿರ್ಬೇಕು. ಯಾಕಂದ್ರೆ ಒಂದು ಜೀರೋ ಜೀರೋ ಒನ್ ಪರ್ಸೆಂಟನ್ನು ನಾವಿಲ್ಲ ಅಂತ ಅಂತ ಹೇಳ್ದೇವಲ್ಲ, ಕೇಳಿದೇವಲ್ಲ ನಾವು. ಹಂಗೆ ಅಂತ ಈ ವಚನಗಳಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕಾದದ್ದು ಏನಂದ್ರೆ, ವಚನಗಳಲ್ಲಿ ಧ್ವನ್ಯಾರ್ಥ ಅಡಗಿದೆ, ಒಳನೋಟ, ರಹಸ್ಯವಾದ ವಚನಗಳು. ವಚನಗಳು ಭಾಳ ಕಡೆ ನಮ್ಮ ಕಡೆ ಹೇಳ್ತಾರ್ರಿ, ನೀವೇನು ಬಸವ ತತ್ವದವ್ರು ಅಂದ್ರೆ ಭಾಳ ಆರಾಮ್ ಇರ್ತೀರಪ್ಪ, ಸರಳ ಸಹಜ ಇರ್ತೀರಿ, ನಿಮ್ಗೆ ಯಾಕಂದ್ರೆ ನಿಮ್ ಭಾಳ ಆರಾಮ್ ಇರ್ತೀರಿ, ನಿಮ್ಗೇನು ದೇವ್ರು ಮಾಡೋದಿರಲ್ಲ, ಗುಡಿಗೆ ಹೋಗೋದಿರಲ್ಲ, ಏನಿರಲ್ಲ ಅಂತ. ಆದ್ರೆ ಅಲ್ಲ, ಬಸವ ತತ್ವ ಅರಿತಡೆ ಶರಣ ಮರತಡೆ ಮಾನವ ಅಂತೇನು ಹೇಳ್ತೀವಲ್ಲ, ಅಂಥ ಬಸವ ತತ್ವ ಎಲ್ಲಕ್ಕಿಂತ ಕಠಿಣವಾದುದು, ಅಳವಡಿಸ್ಕೊಳ್ಳೋ ತುಂಬ ಕಷ್ಟ ಅಂತಲ್ಲ, ಕಷ್ಟ ಸಾಧ್ಯ. ಒಂದು ಹೆಜ್ಜೆ ಹೆಜ್ಜೆ ಇಟ್ಟಂಗ ಇಟ್ಟಂಗ ಹೆಜ್ಜೆ ಭಾರ ಆಗ್ತಾ ಹೋದ್ರೂ ಮುಂದೆ ಹೋಗ್ತಂಗ ಹಗುರ ಆಗ್ತದ ಅಂತ, ಹಗುರ ಆಗ್ತಾ ಹೋಗ್ತದ. ಫಸ್ಟಿಗೆ ವಚನಗಳು ಓದಪ್ಪರಿ ನಮ್ಗೆ ಏನು ಗೊತ್ತಾಗ್ತಿದ್ದಿಲ್ರಿ, ನಮಗೂ ಸುಮ್ಮನೆ ಓದ್ತಾ ಇರ್ತಿದ್ದೇವು ಕಾಟಾಚಾರಕ್ಕೆ. ಒಂದು ಸಣ್ಣದು ಒಂದು ಅರ್ಥ ಆಗ್ತಂದ್ರೆ ಎಷ್ಟು ಆನಂದ ಆಗ್ತದದು ಅಂದ್ರೆ, ಈ ಇಹಲೋಕದೊಳಗೆ ಯಾವ ಆನಂದದನು ಯಾವ ಆನಂದನೂ ಅದರೊಳಗಿಲ್ಲ ಅನ್ನಿಸ್ತದ ನನಗೆ. ವಚನದೊಳಗೆ ಅಷ್ಟೊಂದು ಆನಂದ ಅಡಗ್ಯದ. ಎಂಥ ದೊಡ್ಡ ಆನಂದ ತುಂಬಿ ಬಿಟ್ಟದ ತುಳುಕಲತ್ತದಂದ್ರೆ, ಬಸವಣ್ಣನವ್ರು ಹೇಳ್ತಾರೆ, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾವನು. ಆನಂದದ ಮಟ್ಟಗ ಆನಂದದ ಒಂದು ತುತ್ತ ತುದಿಗೆ ಏರಿದ ಮೇಲೆ ಮನುಷ್ಯಗೆ ಏನು ಅನ್ನಿಸ್ತದ, ಯಾವುದೇ ಒಂದು ರುದ್ರಾಕ್ಷಿ, ವಿಭೂತಿ, ಲಿಂಗ ಪ್ರತಿಯೊಂದು ಉನ್ನತ ಮಟ್ಟದೊಳಗೆ ಕಾಣಿಸ್ತಾ ಇರ್ತಾವ ನಮಗೆ. ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾವನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಕಾರಣವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಸಾಧನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಸಿದ್ಧಿ, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾಪಕ್ಷಯವು. ರುದ್ರಾಕ್ಷಿಗಳಾದವಾಗಿ ಅಯ್ಯ ಕೂಡಲ ಸಂಗಮ ದೇವಯ್ಯ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾ ರುದ್ರಾಕ್ಷಿಯೇ ಸಾಧನವಯ್ಯ ಅಂತ. ಹೀಗೆ ಶಿವಭಾವ ಮೈಗೂಡದೆ, ಬಸವ ಸಂಸ್ಕಾರ ಅಂತದ ಅಂತರಂಗದಲ್ಲಿ ಅಳವಡದೆ, ಅರಿವಿನ ಕಣ್ಣು ಅರಳದೆ, ಮರೆವಿನಲ್ಲಿ ದೇಹದ ಮೇಲೆ ಮೂಟೆ ತುಂಬ ರುದ್ರಾಕ್ಷಿಗಳನ್ನು ಧರಿಸಿದರೆ ಅದು ವ್ಯರ್ಥ ವ್ಯರ್ಥ ಅಂತೇಳಿ ಅನ್ನೋದು ಬರ್ತದೆ. ಇದನ್ನು ನಾವು ತಿಳ್ಕೊಂಡು ರುದ್ರಾಕ್ಷಿಗಳನ್ನು ಲಿಂಗ ಗುಣ ಗುಣಗಳು ಸಂಪಾದಿಸಲಿಕ್ಕೆ ಬಳಸಬೇಕೇ ಹೊರತು ಅಲಂಕಾರಕ್ಕಲ್ಲ, ಆಡಂಬರಕ್ಕಲ್ಲ. ನಾವೆಲ್ಲರೂ ಅಂಗಗುಣಗಳಳಿದು ಲಿಂಗ ಗುಣಗಳನ್ನು ಮೈಗೂಡಿಸಿಕೊಂಡಾಗ ಮಾತ್ರ ಈ ವಿಭೂತಿ ರುದ್ರಾಕ್ಷಿಯ ನಿಜ ತತ್ವ ಅಳವಡ್ತದೆ. ಅಂಥ ಶಕ್ತಿ ಸಾಮರ್ಥ್ಯ ಗುರು ಬಸವ ತಂದೆ ಬಸವಾದಿ ಪ್ರಮಥರು ನಮ್ಮೆಲ್ಲರಿಗೂ ಕರುಣಿಸಲೆಂದು ಪ್ರಾರ್ಥಿಸುತ್ತಾ, ಇಂಥ ತಾತ್ವಿಕವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನನಗೆ ಅವಕಾಶ ಮಾಡಿಕೊಟ್ಟಂಥ ನನ್ನೆಲ್ಲ ಶರಣ ತಂದೆ ತಾಯಿಯರಿಗೂ ಮತ್ತೊಮ್ಮೆ ಅನಂತ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ಸರ್ವರಿಗೂ ಶರಣು ಶರಣಾರ್ಥಿ.